ಏನಪ್ಪಾ ನೀನ್ ಬೆಂಕಿ ಅಣಸ್ತಾ ಇದ್ಯಲ್ಲ ಅಣಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರ್ಜು ಅವ್ರಿಗೆ ಹೊಸದೇರಲ್ಲ ನನಗೆ ಸಾಕಷ್ಟು ಜನ ಬೀದಿಗ್ ಬಿದ್ದಿರೋರು ಹಿಂದ್ ಬಿದ್ದಿರೋರು ನಾನು ಸುಮಾರು ನಾಲ್ನಗಳಿಂದಲ್ಲಾ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅದ್ಯಾವ್ದೋ ಸಿಡಿ ಗೆಸಿಡ್ಕೊಂಡು ನನ್ ಮೇಲೆ ಹಾಕಿದ್ಯಾಲಪ್ಪ ನೀನು ಅದ್ರದ್ದು ಚರಿತ್ರೆ ಗೊತ್ತಾ ನಿನಗೆ ಏನ್ ಕತೆ ಆಗಿತ್ತು ಅಂತ ಏಕಾಏಕಿ ಹೊಡೆದ್ ಬಿಡ್ರಿ ಆ ಹೆಣ್ಣುಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಳ ಕಂಡ್ ಹೋಟೆಲ್ ಹುಟ್ಟಿದಾಳು ಒಂದಿಸಕ್ ನಂಗ್ ಆಲೋಚನೆ ಬರ್ಲಿಲ್ಲ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಸ್ತಿದಿನಿ ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕ್ ಅಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನೀನ್ ಬರಲಿಲ್ವಾ ಗುರುಲಾ ಮಾತಾಡ್ಬೇಕಂತೆ ಓಲ್ಡಲ್ ಅವ್ನೆ ಹಾ ಹಾ ಅವ್ನೆ ಮಾಡಿದ್ದ ಈಗ ಮಾತಾಡ್ಬೇಕು ಸ್ವಾಮಿಗಳ್ ಹತ್ರ ಅಂತ ಹ್ಮ್ ಕಾನ್ಫ್ರೆನ್ಸ್ ಸಾಕ್ಲಾ ಹ್ಮ್ ಪರ್ವಾಗಿಲ್ವ ನೀವೇ ಮಾತಾಡ್ ಇಲ್ಲ ನಾನ್ ಇವಾಗ ಹೇಳಿದಿನಿ ಹ್ಮ್ ಏನ್ ಹಂಗೇನ ಮಾತಡ ಸ್ವಾಮಿಗಳ ತರನೇ ಮಾತಾಡ್ತೀನಿ ಅಂತ ಆಯ್ತು ಅಂತ ಹೇಳ್ದೆ ಹಾಕ್ತಿರ ಸರಿಪ್ಪ ನಮಸ್ತೆ ಏನಪ್ಪ ನೀನ್ ಬೆಂಕಿ ಅನ್ಸ್ತಾ ಇದೀಯ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇ ಇರಲ್ಲ ನನಗೆ ಸಾಕಷ್ಟು ಜನ ಬೀದಿ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆದ್ರೆ ನೀನ್ ಇದು ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನಿನ್ನ ವಿದ್ಯಾವಂತ ನಾನು ಮೊದಲನೇ ಸತಿ ನೀನ್ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಆಗ ಒಬ್ಬ ಸಂಸ್ಕಾರಕ ಅನ್ಕೊಂಡಿದ್ದೆ ನೀನ್ ಸಂಸ್ಕಾರ ಚೆನ್ನಾಗಿ ತೋರ್ಸಿದೆ ನೀನು ಆಗಲಿ ಬಿಡಿ ಗುರುಗಳೇ ಏನು ಬಿಡ್ರಿ ಏನಿಲ್ಲ ಏನ ಮಾತಾಡಬೇಕು ಅಂತ ಬಯದ ಮೂರ್ತಿ ಅಲ್ಲ ಆಗಿ ಆಗಿ ನನ್ನಿಂದ ಇಷ್ಟ ನೀನ್ ಯೋಚನೆ ಮಾಡು ನೀನು ಬಂದ್ ನೋಡಿದ್ಯಾ ಇಷ್ಟ ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೇನೆ ನಮಗೂ ಒಂದ್ ಸಂತೋಷ ಯಾಕೆಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನ್ ಆಗ್ಬೇಕು ಅಥವಾ ನಿಮ್ ನನ್ ಜೊತೆ ಏನಾದ್ರು ಬೇರೆ ಅನುಕೂಲ ಆಗತ್ತೆ ಸ್ವಾಮೀಜಿ ಈ ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸೋದ್ರಲ್ಲಿ ನಿಂಗೆ ಏನಪ್ಪಾ ಪುಣ್ಯ ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದ್ ಕರ್ಪೂರ ಅನ್ಸಿದ್ರೆ ನಿಂಗ ಅದು ಬಂದಿರೋ ಭಾಗ್ಯ ಏನಪ್ಪಾ ಯೋಚನೆ ಮಾಡ ಎಲ್ಲಾ ಕಡೆ ನೋಡು ಕೈ ಎಲ್ಲಾ ಕೈಯೋ ಎಲ್ಲಾ ಕಡೆನೂ ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲ ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿ ಇದೇನಲ್ಲ ಒಂದ್ ದಿವಸ ಒಂದ್ ನೆಗೆಟಿವ್ ನೋಡಿದ್ಯಲ್ಲ ಕೇಸ್ ಸೀಡಿಗೆಸಿಡ್ಕೊಂಡು ನನ್ನ ಮೇಲೆ ಹಾಕಿದ್ಯಾಲಪ್ಪ ನೀನು ಅದರದು ಚರಿತ್ರೆ ಗೊತ್ತಾ ನಿನಗೆ ಏನ್ ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಸಂಪೂರ್ಣ ಮಾಹಿತಿ ಇದೆಯಾ ಏನ ಹತ್ರ ಏಕಾಏಕಿ ಹೊಡೆದ್ ಬಿಡ್ರಿ ಆ ಹೆಣ್ಣು ಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಲ್ಲ ಕಂಡೋರ್ ಹೋಟೆಲ್ ಅವಳು ಮಾಡ್ಬೋದ ಆ ಕೆಲಸ ನಾನಂತೂ ದೇವ್ರ ಮುಂದೆ ನಿಂತಿದ್ದನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನಾನು ನೋವುನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದ್ರೆ ಅದು ಒಳ್ಳೇದಾಗಲ್ಲಮ್ಮ ಮಾದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರು ಮಾಡ್ಬೇಕು ಯಾರು ತಡಿಯೋರ್ಗ್ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ್ ಮೇಲೆ ನಿನ್ನ ಗುಬ್ಬಿ ಅಸ್ತ್ರ ಬಿಡೋದು ನಾನ್ ಎಷ್ಟು ನೊಂದಿರ್ಬೇಕು ನನ್ನ ಹೆಂಡತಿ ಮಕ್ಳು ಎಷ್ಟು ನೊಂದಿದಾರೆ ಮೂರು ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿವಸ ಆಲೋಚನೆ ಬರ್ಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ್ ಇಷ್ಟ ಅಯ್ಯೋ ಅನಿಸ್ತಿದ್ದೇನೆ ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಬರ್ಲಿಲ್ವಾ ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು ಯಾವತ್ತು ಎಲ್ಲ ಎಲ್ಲಿ ಕೈ ಹಾಕ್ಬೇಕು ಅಲ್ಲಿ ಹಾಕ್ಬೇಕು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಬೇಕು ಅದು ನಾನು ಬೇಡ ಅಂತ ಹೇಳಲ್ಲ ಅದು ನಿನ್ ವೃತ್ತಿ ಧರ್ಮ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಎಲ್ಲಿ ನಿನ್ ತಾಯಿ ನಿನ್ ಹೆಂಡತಿ ಮಕ್ಕಳು ನಿನ್ಗೆ ಮದ್ವೆ ಆಗಿದ್ಯಾ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ನಿಂಗೆ ಮತ್ತೆ ನಿನ್ ತಾಯಿ ಅಟ್ಲೀಸ್ಟ್ ನಿನ್ ತಾಯಿನ ನಾನು ಕಾರ್ಯಕ್ರಮ ನೋಡ್ತಿರ್ತಾರೆ ತಾಯಿಲ್ದಿರು ನಿನ್ ಅಕ್ಕಪಕ್ಕ ಮನೆಗಳ್ರು ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆಗೂ ರೋಡಲ್ಲಿ ನಡೆದ್ರೆ ನನ್ ವಾಯ್ಸ್ ಕೇಳ್ಸತ್ತೆ ಯಾರು ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಆದ್ರೂ ನಿನ್ಗೆ ಜ್ಞಾನ ಬರ್ಲಿಲ್ವ ಏಕಾಕಿ ನನ್ನ ಬೀದಿಗೆ ಇಟ್ಟುಬಿಟಲ್ಲ ಹ್ಮ್ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದ ತಾನೇ ಅವ್ನ ನಾನು ತಗೊಂಡು ಹೋಗಿ ಕೋರ್ಟ್ ಇಳಿಸ್ಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ ಬಿಡಿಸಿಕೊಂಡ್ಬಂದು ಯಾಕೆ ಬಿಡಿಸ್ದೆ ಹೇಳು ಅವ್ನ್ ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಳು ಬೀದಿಗ್ ಬೀಳ್ತಾರೆ ನನಗೆ ಕಷ್ಟ ಆಗ್ತದೆ ಕೋರ್ಟ್ ಕಲಿಯಾಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಅಲ್ಲಿ ನಿಂತಪು ಸ್ವಾಮಿ ಇಡೀ ರಾಜ್ಯದಲ್ಲಿ ನಮ್ಮ ದೇವರು ಅಂತಾರೆ ಅಂತದ್ ಇವ್ನೊಬ್ಬರ ಮನಸ್ಸಲ್ಲಿ ಯಾಕೆ ಇವನೊಬ್ಬರ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಾರ್ದು ಅಂತ ಹೇಳ್ಬಿಟ್ಟು ಅವ್ನ್ ಫ್ಯಾಮಿಲಿ ನಾನು ಹೆಂತ ಹೇಳಿದಿನಿ ಆಯ್ತು ಬಿಟ್ಬಿಡಿ ಸಾಕು ಇನ್ನ ಅಲ್ಸೋದ್ ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ದಂಬಿಲ್ದಿರಲ್ಲ ನಡ್ಸಕ್ ಆಗದಿರಲ್ಲ ಸಾರಿ ಆದರೂ ನೀನು ತುಂಬಾ ನೋಕottಪ್ಪ ನೀನು ಇರತೆ ಹಾ ಹೇಳ್ಕೊಂಡ್ರು ಅವ್ರ ಬಾದೆ ಗೊತ್ತಾಯಿತಾ ಅವರು ಏನಕ್ಕೆ ಮಾತಾಡ್ದ್ರು ಅಂದ್ರೆ ಅವರು ಅಷ್ಟ ನೋ ತಿಂದವ್ರೆ ಬೇಜ ಮಾಡ್ಕೊಂಡ ಬಿಡ ಆಯ್ತಾ ಸರಿ ಏನು ಮಾಡಣ ಸರಿ ನೋಡಪ್ಪ ನೀನು ಏನು ಮಾಡ್ತೀಯಾ ನೋಡು ನಿನಗೆ ಹೀಗೆ ನಾನು ಮುಂದುವರಿಸಿ ನನಗೆ ನಯ್ಯ ಅನುಸಬೇಕು ನನಗೆ ನೋವು ಕೊಡ್ಬೇಕು ಅಂತ ಆದರೆ ಅಲ್ಲ ಅನುಸಿದ್ರು ನಿನಗೆ ಸಂತೋಷ ಆಗತ್ತೆ ನಿನಗೆ ಅದರಿಂದ ಇನ್ನೇನೋ ಅನುಕೂಲ ಆಗತ್ತೆ ಅಥವಾ ಇದ್ರ ನಿಂತ್ಕೊಂಡು ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ನಿನ್ ದೇವ್ರ ಬುದ್ಧಿ ಕೊಟ್ಟಂಗ್ ಮಾಡು ನಾನಂತೂ ನೋಡು ನೀನ್ ಮಾಡ್ತೀಯ ಅಂತ ನಾನ್ ಸಾಯಲ್ಲ ನಾನು ಬದುಕಿ ವರ್ಷ ನನ್ನ ಹಣೆಯಲ್ಲಿ ದೇವ್ರ ಏನ್ ಬರ್ತಿದಾನೋ ಅದನ್ನ ಯಾರು ತಪ್ಸಕ್ ಆಗಲ್ಲ ಹಾಗೆ ನಿನಗ್ ದೇವ್ರ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನ್ಸ್ಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರ ಚೆನ್ನಾಗಿ ಇರ್ಲಿ ನಾನು ಈಗ್ಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ಲಿ ಒಳ್ಳೇದಾಗ ಈಗ ಅದು ವಿಚಾರ ಏನಂದ್ರೆ ಸ್ವಾಮಿ ಹಿಂಗೆ ನಮಗೆ ತುಂಬಾ ಈಗ ಮಾಧ್ಯಮದ್ ಮೇಲೆ ನಮ್ಗ್ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ ಹಿಂಗಿದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರಾ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗುಣಾನು ಒಂದ್ ಮಾತ್ ಹೇಳಲಾ ನೀವೇ ಮಾಡು ಯಾರನ್ನ ಮಾಡ್ಬೇಕಪ್ಪಾ ನೀನ್ ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನಾ ಬಂಡೆ ವ್ಯವಹಾರ ಮಾಡ್ತಿದ್ದೀನಾ ಅಥವಾ ಒಂದು ಮಾಡ್ಬಾರ್ದ್ ಕೆಲಸ ಮಾಡ್ತಿದ್ದೀನಾ ನೀನ್ ಕಂಡಂಗೆ ನೀನು ಮೂರ್ ಕಾಲ ನೀನ್ ವಿದ್ಯಾವಂತ ನೀನೇ ಕುದ್ದಾಗ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನೇ ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದು ಯಾವ್ದು ನಿಮ್ಗೆ ಅರಿವಾಗ್ಲಿಲ್ವೇನಪ್ಪ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ ಮಾತಾಡ್ತೀನಿ ನಾನು ಯಾಕೆ ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ ನನಗ್ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹಿಡ್ಮಳು ತೊಂದರೆ ಆಗುತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆಂದ್ರೆ ಒಂದ್ ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಬಾಯಿ ಹೋದಾಗ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಗ್ಸಿದ್ದೇನೆ ಅವಳು ಚೆನ್ನಾಗಿ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡದೆ ಆದ್ರೆ ನಿನಗದ್ ಸರಿ ಅನ್ಸಿರ್ಬೋದು ನನ್ ಅದ್ ನೋವಿದೆ ಅದಕ್ಕೊಂದು ಅದಕ್ಕೊಂದು ಔಷಧಿ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಪಂಚಂಕರಿಂದ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ನಮಗೇನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇ ಲೋಕಾಯುಕ್ತ ಅಂದೆ ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪ ಕಾರಣ ಅದೇ ತರ ಒಬ್ಬ ಡ್ರೈವರ್ ಬಂದ ಅವನ್ನ ಅವನು ಬೀಳ್ದ ಎಷ್ಟನ್ನ ನೋವು ತಡೆಯ ಏನ್ ಏನು ಈಗ ನೀನೆ ಆಗ್ಲಿ ಯಾರು ನೋವು ಕೊಡ್ತಾರೆ ಎಷ್ಟು ತಡೀತಿಯ ಕೊನೆ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ತಾನೆ ಸಲೀಸಾಗಿ ತಟ್ಟೆ ಹಾಲ್ ಬೆಕ್ಕ ಬಂದು ಹಾಲ್ ಕುಡಿಯೋಕ್ ಬಂದು ಲಭಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇದು ಇದು ನನ್ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯ ಇನ್ನ ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಿಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಿಗ್ಗೆ ಲೈವ್ ಅಲ್ಲಿ ಕುತ್ಕೊಂಡು ಮಾತಾಡಕ್ ಆಗ್ತಿತ್ತ ಹೋಗ್ಲಿ ನಿಂದ್ ಒಂದ್ ಬ್ಲೂ ಫಿಲಿಮ್ ಇದ್ದಿದ್ರೆ ನೀನ್ ನಾಳೆ ಬೆಳಿಗ್ಗೆ ಈ ತರ ಸಂಸ್ಥೆ ಅಲ್ಲಿ ನಡೆಯಕ್ ಆಗತ್ತಾ ನೀನ್ ಹೊರಗಡೆ ಸಮಾಧಾನ ತಲೆ ಎತ್ಕೊಂಡು ಓಡಿಸ್ತೇನಪ್ಪ ಇಲ್ಲ ಸರ್ ಇದನ್ನ ಅರ್ಥ ಮಾಡ್ಕೋಬೇಕಮ್ಮ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಆ ತಿರುಗಿ ಬಿಳ್ಳೇಬೇಕು ಎಷ್ಟು ಅಂತ ತಡಿತೇಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಳ ಇದ್ದಾರೆ ನಾನು ನೋವು ಪಡೋದ್ ನೋಡಿ ನನ್ನ ಹೆಂಡತಿ ಮಕ್ಳು ಅಳತಾರೆ ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಪಾದಿ ತಡ್ಕೊಳಕ್ ಆಗಿಲ್ಲ ನಾನೇನ್ ಮಾಡ್ತೇನೆ ನಾನು ಬೀಳ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ನನ್ಗೆ ಏನು ತೊಂದರೆ ಅಂತ ಲಂಗೋಟಿ ಕಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೇ ನಾನು ಬಂದಿರೋದು ನಾನೇನು ಕಳ್ತನ ಮಾಡಿ ಬಂದಿಲ್ಲ ಅಥವಾ ಯಾವ್ದೋ ಗೌರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡದ್ನ ಮೊನ್ನೆ ಒಂದ್ ಶನೇಶ್ವರ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದ ಒಂದು ಒಂದ್ ಇಪ್ಪತ್ತೈದ್ ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊ ನೀನು ನನ್ನನ್ನು ಬಹಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆಯವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ನ ಜೊತೆ ಕೂತ್ಕೊಂಡು ಸ್ವಾಮೀಜಿ ನಾವು ಹಿಂಗ್ ಬರ್ತಿದೆ ಈ ತರ ಹೇಳ್ತಿದ್ದಾರೆ ಇಲ್ಲಿ ಸತ್ಯ ಸತ್ಯಾಸತ್ಯತೆಗಳು ಏನು ಅಥವಾ ನಾವು ನಿಮ್ ಜೊತೆ ಇದ್ದೀವಿ ಇದಕ್ಕೆ ಏನ್ ಮಾಡ್ಬೇಕು ಆಗ ನಿಜಕ್ಕೂ ನಾನು ಮೆಚ್ತಾ ಇದ್ದೆ ನಿನ್ನ ಮನಸಲ್ಲಿ ಏನು ಇಟ್ಕೊಂಬೇಡಿ ಈಗ ಏನ್ ಮಾಡೋಣ ಹೇಳಿ ಸರ್ ಈಗ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು ಯಾಕಂದ್ರೆ ಇವರು ನಮ್ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ಜೊತೆ ಇದನ್ನೇ ಇದನ್ನೇ ಕುಮ್ಮಿನ್ ಕೇಳು ಅವ್ರು ನಮ್ ಬಗ್ಗೆ ಹೆಂಗಿದೆ ಒಂದು ಮಾತು ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಅಣ್ಣ ಇನ್ನೂ ಜೋರಾಗಿದ್ದೀವಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ಧತಿಗಳನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ ಪ್ರತಿಯೊಬ್ಬರನ್ನು ನಾನು ಇಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೇಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ ಅಷ್ಟು ಬಾಂಧವ್ಯ ಇದೆ ಅಂತದ್ದು ನೀನ್ ಇನ್ನೂ ಇದನ್ನ ಬೆಳೆಸಿ ನಾನು ನಿಮ್ ಜೊತೆಲಿ ಇದ್ದೀನಿ ಅಂತ ನೀನ್ ಕೈ ಹಾಕಿದ್ರೆ ನೀನ್ ಇನ್ನೂ ನೀನ್ ಎಲ್ಲ ಒಟ್ಟು ಹೋಗ್ತಾ ಇದ್ದೇನೆ ಈಗ ನೀವೇ ಇದಕ್ಕೇನೋ ಒಂದು ನೀವೇ ಇದಕ್ಕೇನಾದ್ರೂ ಒಂದು ಪರಿಹಾರ ಹೇಳ್ಬಿಡಿ ಸ್ವಾಮಿ ನಾನ್ ಏನ್ ಯಾರೋ ದೊಡ್ಡ ದೊಡ್ಡ ಸ್ವಾಮಿ ನೀನು ವಿದ್ಯಾವಂತ ಇದೆಯಾ ನಿನಗ್ ನಾನು ಏನ್ ಪರಿಹಾರ ಹೇಳಿ ನಿನಗ್ ಪರಿಹಾರ ಹೇಳುವಂತದಲ್ಲ ನೀನೇ ಯೋಚನೆ ಮಾಡಿ ನಾನು ಹಿಂಗ್ ತೀರ್ಮಾನಗಳು ಹಿಂಗ್ ತಗೊಂಡಿದ್ದೀನಿ ಸ್ವಾಮೀಜಿ ಹಿಂಗಾಗಿದೆ ಇನ್ ಮುಂದೆ ಏನ್ ಮಾಡ್ಬೇಕು ನಾನು ನಾನು ಸರಿಪಡಿಸ್ತೀನಿ ಅಥವಾ ನನ್ನ ಜೀವನ ನಾನು ನೀನ್ ನನಗಾಗಿ ಏನು ಮಾಡೋದು ನಾನು ಹೇಳಲ್ಲ ಒಂದ್ ಧರ್ಮದ ಬಗ್ಗೆ ಒಂದ್ ಚಿಂತನೆ ಮಾಡು ನಾಳೆ ನಿಂಗೆ ನೋಡು ಇವತ್ತು ನಿನ್ ದೇಹದಲ್ಲಿ ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡ್ಬೋದು ಕಿತ್ತಾಡಬಹುದು ಗಲಾಟೆ ಮಾಡ್ಬೋದು ನಿನ್ ತಲೆಲಿ ಬುದ್ಧಿ ಇದೆ ನೀನ್ ಇನ್ನು ಇಂತ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೆ ಒಂದ್ ವೀಕ್ ಆಗಿ ದೇಹ ಮೂಲೆಗೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತಾನ ಇರಲ್ಲದಲ್ಲಿ ಮಾತಾಡ್ಲಾ ಒಂದ್ ಮಾತೇ ಅಂತ ಅವ್ರನ್ನ ನೀನು ಒಂದ್ ನೀಡುದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರ ನ್ಯಾಯ ಸತ್ಯಾಸತ್ಯತೆಗಳು ಏನು ಸ್ವಾಮೀಜಿ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪಡ್ಸಕ್ ಏನ್ ಮಾಡೋದು ಮಾಡೋಣ ಅಥವಾ ಇಂತಿಂತವ್ ಹಿಂಗ್ ಹೇಳ್ತಿದ್ದಾರೆ ನೀನ್ ಒಂದ್ ಹೇಳ್ಬಿಟ್ರೆ ನೀನ್ ಇವತ್ತು ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ ನೀನ್ ಬರೀ ನೀನು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಒಂದ್ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನೀನ್ ಇನ್ನು ಬೆಂಗಳೂರಲ್ಲಿ ಇದೆಯಾ ಇದೇ ನನ್ ಜೊತೆಲ್ ಇದ್ರೆ ಇಂಟರ್ ನ್ಯಾಷನಲ್ ಲೆವೆಲ್ ನಾನ್ ತಗೊಂಡ್ ಹೋಗ್ತಾ ಇದ್ದೆ ನಿನ್ನ ಇಂಟರ್ ನ್ಯಾಷನಲ್ ಲೆವೆಲ್ ನೀನ್ ಬೆಳೆಸೋದ್ ನನ್ ಕೈ ಇರ್ಲಿಲ್ವಾ ಅಲ್ಲ ಈಗ ಈ ಘಟನಾ ಏನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ದೀರಿ ಬಟ್ ಅದೇನು ಅಂತಂದ್ರೆ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕು ಬಟ್ ಯಾಕೋ ನಮ್ಮ ಕುಮ್ಮೆಯನ್ನ ಹೇಳದ್ಮೇಲೆ ನಿಮ್ ಮಾತುಗಳ ಯಾಕೋ ಆಯ್ತ್ ಸ್ವಾಮಿ ಅವ್ರು ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬೇಡಿ ಸ್ವಾಮಿ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ನೋಡು ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ ಸಂಸಾರ ಮಾಡೋರು ಆನಂದ್ ಗುರುಜಿ ಇದನ್ ಚೆನ್ನಾಗಿ ತಿಳ್ಕೊಪ ಇವತ್ತಿಗೂ ಒಂದು ಡೈವರ್ಸ್ ಹೋಗ್ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕುತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕ್ಬೇಕು ಅಂತ ಬದುಕೋನ್ ನಾನು ಹಾಗಾಗಿ ನನ್ನ ಹತ್ರ ಅದು ನನ್ನ ಹೃದಯದಲ್ಲಿ ಇರುತ್ತೆ ಹೃದಯದ ಆಟಾಚೆಗೆ ಹೋಗಲ್ಲ ಆದ್ರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಸಮಯ ನಿಮ್ ಮುಂದೆ ಆಗ್ಬಿಟ್ಟಿದ್ರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಅದ್ ಮಾಡ್ಬಿಡಿ ಇನ್ನ ಇನ್ ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ತಗೊಂಡೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ ಅದನ್ನ ಬೆಳೆಸ್ಕೊಂಡ್ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ ನಾನು ಅದನ್ನೇ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದಾರನಪ ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀರಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟ್ ಜನ ಸರ್ಕಾರಿ ಇಲ್ಲ ಯಾಕೆ ನಿನ್ ನಿನ್ಗೆ ನಿನ್ ಕಣ್ಣು ಮುಚ್ಚು ನಿನ್ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ನವರತ್ ನಾಗರ ಆಗ್ಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ನಿನ್ನ ಈ ಬೆಲ್ಟ್ ತಾನೇ ನೋಡ್ತಾ ಇದೀಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಲ್ಲಿ ಇದೆಪ್ಪ ಇದ್ಯಾವ್ದು ನಿನ್ಗೆ ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ನಿನ್ ಕಣ್ಣು ಬಿದ್ರ ಆನಂದ್ ಗುರುಜಿ ತರ ಹತ್ರ ಏನಿದೆಪ್ಪ ನೀನು ಸುಮ್ನೆ ಅವ್ರ ಇವ್ರ ಮಾತು ಕೇಳಿ ತಪ್ಪು ಮಾಡ್ಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನು ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಸ ಬ್ಲೇಡ್ ಕಾಸಿದ್ದಿರೋ ನಾವು ನನ್ನಿಂದ ಆದ್ರೆ ಧರ್ಮದ ಕೆಲಸ ಹತ್ತು ಜನತ್ರ ಕೇಳಿಬಿಡ್ತಿದ್ರು ಅಲ್ಲ ಹತ್ತು ಜನ ಮತ್ತೆ ನಾನು ಹೇಳೋದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದ್ಯಾಲ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರಿಗೆ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ ನೀನ್ ಬಂದಿರೋ ಒಂದ್ ಕಾರ್ ಹತ್ಕೊಂಡು ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ಇದೆ ರೆಕಾರ್ಡ್ ನಾನು ಇಟ್ಕೊಂಡಿದ್ದೇನೆ ಆನಂದ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಕೆಲಸನಪ್ಪ ಇದು ಅಂದ್ರೆ ನನಗೆ ಇದ್ರ ಇರಲ್ಲ ನನಗ್ ಬುದ್ಧಿ ಕಲ್ಸದೆ ನೀವು ನೀ ಹೀಗ್ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದ್ದೀರಿ ನಂಗೆ ಎಲ್ಲಾನು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗೆ ಯಾಕಪ್ಪ ಬೇಕಿದೆಲ್ಲ ಇನ್ನು ನೀನ್ ಹತ್ತು ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ನ ಜೊತೆ ಬರ್ಬೇಕು ನನ್ನ ಜೊತೆ ನಿಂತ್ಕೋಬೇಕು ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಬಿಡೋದು ಬರೀ ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಒಂದು ಫೋಟೋ ತೆಗೆಸ್ಕೊಳಕ್ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನನ್ನ ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆ ಅಲ್ಲಿ ಇದ್ರೆ ಎಷ್ಟು ತೂಕ ನಾಪಾರಿಗೆ ಎಷ್ಟ್ ದಿವಸ ಊಟ ಮಾಡಿ ಈಗ ಫೋನ್ ಮಾಡಿದ್ರೆ ಸಾಕು ಜನ ಬೇಜಾರ್ ಮಾಡ್ತೀನಿ ಎಷ್ಟೋ ಜನ ಹೆಂಗ್ ಆನಂದ್ ಗುರುಜಿಯಿಂದ ಅಷ್ಟು ವಿಶ್ವಾಸ ಇಕ್ಕೊಂಡವ್ರೆ ನಾನ್ ಹೇಳದೆ ಗೊತ್ತಾ ಆ ಎಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಸ್ನೋ ತಿಂದವ್ರು ಅಂತ ಅವ್ರು ನನ್ಗೆ ಹೇಳಿದ್ರು ನೆಂದಿರಲ್ಲ ಮೂರ್ತಿ ಇವಾಗ ನಿನ್ಗು ಈ ಕ್ಷಣ ನಿನ್ಗೆ ಅರ್ಥ ಆಯ್ತು ಅವ್ರು ಮಾತಾಡೋರು ಏನು ಅಂತ ಈ ದಿನ ಮಾತಾಡಿಲ್ಲ ನೀನು ಈಗ ಮಾತಾಡಿದ್ರೆ ಅವ್ರಷ್ಣ ತಿಂದವ್ರು ಅಂತ ತಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿನ ಮಾಡ್ಬಿಡ್ತಾ ಇದ್ ಏನೋ ಇದು ಆನಂದ್ ಗುರುಜಿತ್ತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ ಮಾಡ್ತದೆ ನಿನ್ಗೂ ಮಾತಾಡಿದೆ ಅಮ್ಮ ಇವತ್ತು ಲೆಕ್ಕಾಕೋ ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರಿ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅವ್ರೆಲ್ಲ ಹೋಗ್ಬೇಕಾರೆ ನಮ್ಮಅಮ್ಮನ್ ಬಂದ್ ಬೆಳಗ್ಗೆ ಬಂದ್ ನಮ್ಮ ಅಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದಮ್ಮ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳಿಗ ಅಂತ ಅವಾಗ ಗುರುಗಳಿಗ ಮಾಡ್ದೆ ಹಂಗೆ ಬ್ಲಾಸ್ಟ್ ಆಗೋಗಿ ಏನ್ ಗುರುಗಳ ಇವೆಲ್ಲ ಅಂದಾಗ ಹಿಂಗಿದೆ ಕುಮ್ಮಿ ಅಂದಾಗ ನಿನ್ ಕಾನ್ಫಿಡೆನ್ಸ್ ತಗೊಂಡಿದ್ದ ಅರ್ಥ ಆಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿ ಇನ್ನ ಏನಕ್ಕೆ ಹಿಂಗಿರ್ಬೇಕು ನಾನು ಬೇಜ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಇಲ್ಲ ಕುಮ್ಮಿ ಅವ್ರೆ ನನ್ಗೆ ನಾನು ಎಂ ಜಿ ರೋಡ್ ಲೈವ್ ಎಂ ಜಿ ರೋಡ್ ಲೈವ್ ಹೋದ್ರೆ ಕಾಫಿ ಆಶ್ರಮಕ್ಕೆ ಬರ್ತೇನೆ ನನಗೆ ಈ ಸಿಟಿಯಲ್ಲಿ ಅಂತ ನಂದು ಇರೋ ಜಾಗ ಎಲ್ಲ ಮಾಡ್ಕೊಂಡಿಲ್ಲ ಬಂದ್ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೇನೆ ಅಂತದ್ದು ಈ ಜಾಗಕ್ಕೂ ಹಿಂಗೆ ನಾನು ಏನ್ ತಲೆ ಬಡಿಸ್ಬಿಡ್ರಿ ಮೂರ್ತಿ ಎರಡು ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನಗೂ ನಿಮ್ ಚಾನಲ್ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡ ಜ್ಞಾನ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಮಾಡೋ ಇವಾಗ ಏನ್ ಮಾಡೋ ಕೇಳ್ಬೇಕು ಗುರುಗ್ಲೇ ಅವ್ನ್ ಮಾಡ್ತಾನೆ ತಲೆ ಕೆಸ್ಕೊಂಬಡ್ರಿ ನೀವು ಏನ್ ಬೇಡಪ್ಪ ಅವ್ರ ಪಾಡ್ಗ ಅವ್ರ ಇರ್ಲಿ ನೆಮ್ಮದಿಯಾಗಿ ನನ್ ಪಾಡ ನಾನು ಹೇಳಿ ಇವಾಗ ನನಗ್ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ ಐ ನಾನು ಆಯ್ತಾ ಅದನ್ನ ಮುಂಚಿತವಾಗಿ ನೋಡ್ಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗ್ ಬೇಕೋ ಹಂಗ್ ಮಾತಾಡ್ಬಿಡ್ತೀನಿ ಬಿಡಪ್ಪ ಮಾತಾಡಿ ಗುರುಗ್ಲಾ ಅಷ್ಟೇ ನಾನು ಅವ್ನ ನಿಮ್ಮ ನಿಮ್ಮ ಆಶ್ರಮಕ್ಕ ಒಂದ್ಸರಿ ಕರ್ಕೊಂಬತ್ತೀನ್ ಬಿಡ್ರಿ ಅವ್ನ್ ತಪ್ಪಾಗಿದೆ ನಮ್ ಫ್ರೆಂಡ್ ಅವನ್ ಏನ್ ಇಲ್ಲ ನಾ ಮುರ್ಥೆ ಇವಾಗ ಅವ್ರ ಮಾತಾಡೋದ್ರಲ್ಲಿ ಹಿಂಗ ಅರ್ಥ ಆಗಿರ್ತದೆ ಅವ್ರ್ ಏನ್ ನೋವು ಬಾದೆ ಅಂತೀನಿ ಕರೆಕ್ಟ್ ನಾ ಇದೇ ಮಾತು ಎಲ್ಲಿಯಾದ್ರು ಆಗಿದ್ರೆ ಎಷ್ಟು ಚಲೋ ನಾನು ಇವತ್ತು ಹೋಗಿ ಎಫ್ಐಆರ್ ಐ ಆರ್ ಮಾಡ್ಸೋ ಅವಶ್ಯಕತೆ ಇರ್ಲಿಲ್ಲ ಹ್ಮ್ ಹಿಂಗೆ ನೋಡ್ರಿ ಟೈಮ್ ಬರಬೈನ್ ಬರಬೇಕು ಇವತ್ತು ನಿಮ್ ತಾಯಿ ಬಂದಿದ್ದಕ್ಕೆ ನೀವು ಫೋನ್ ಮಾಡಿದ್ರಿ ಇಲ್ಲ ಅಂದ್ರೆ ನಾನು ಫೋನ್ ಮಾಡ್ತಿರಲ್ಲ ನೀವು ಫೋನ್ ಮಾಡ್ತಿರ್ಲಿಲ್ಲ ಮಾಡ್ತಿರಲ್ಲ ಇನ್ನೊಂದು ಇಂತ ಟೆನ್ಷನ್ ಇದೆ ಆದ್ರೆ ಕುಮ್ಮಿಯವರೇ ಬೇರೆ ಟೈಮ್ ನಲ್ಲಿ ನಿಮಗೆ ಸತ್ತಿ ನಾನು ಫೋನ್ ಮಾಡ್ತೀನಿ ಆದ್ರೆ ಇದು ಮೂರ್ ನಾಲ್ಕು ದಿನದಿಂದ ನನ್ಗೆ ಒಂದು तरह ಬಹಳ ನೋವಿದೆ ನಾನು ಏನ್ ಮಾಡ್ಲಿ ಈಗ ಜಮೀನ್ ತಗೊಂಡಾಗ ಬೇರೆ ಬೇರೆ ಹ್ಮ್ ಆ ಅವಾಗ ಬೇರೆ ಗಳುವ್ರೆ ಗುರುಗಳೇ ಕುಮ್ಮಿ ಎಲ್ಲ ನಮಗೆ ಸಕ್ಕತ್ ಇದು ಅಂತ ಅವಾಗ ಬೇರೆ ಹೇಳ್ದ ಅಯ್ಯೋ ನಾನು ಗುರುಜಿ ಗುರುಜಿ ಫೋನ್ ಮಾಡಿದ್ರು ಮೊಮ್ ಬೈರಿ ಅಂದೆ ಆಯ್ತು ಬಿಡು ಅಂದ ಅವಾಗ ನೋಡಿ ಗ್ಯಾಪ್ಸ್ ಮಾಡಿ ಮಾಡ್ತರೆ ನಾನ್ ದಡ್ಡ ಯಾವಾಗೋ ಏನು ಇದ್ರೆ ಗುರುಗಳು ಮಾಡ್ತಾರೆ ಅವಾಗವಾಗ ಈ ನಡುವೆ ಈ ಮಧ್ಯದಲ್ಲಿ ನೀವು ಮಾಡ್ತಿದ್ದೀರಿ ನಾನು ಮರ್ತೋ ಬಿಟ್ಟಿದ್ರೆ ಇದನ್ನ ಬಗೆ ಹೇಳ್ತಾ ಅವತ್ತೆ ಗುರುಗಳೇ ನಾನು ನೀವು ಆ ಮೊದಲೇದೇನೋ ನೋಡಿದ್ರೆ ನೋಡಿದ ದಿವಸ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಹಿಂಗ ಆಗ್ತಾನೆ ಇರ್ಲಿಲ್ಲ ಆಗ್ತಾನೆ ಇರ್ಲಿಲ್ಲ ಯಾ ಮಾರು ಬಿಟ್ಟಿ ಅದು ಟೈಮ್ ಅದು ಏನು ಮಾಡಲ್ಲ ಈಗ ಹಂಗ ಮಾಡಪ್ಪ ಏನಿಲ್ಲ ಇನ್ನೇನು ಇಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಾಣಿ ಇದ್ಬಿಟ್ಟು ಏನೋ ಯಾವ ಆಶ್ರಮಕ್ಕೆ ಹೋಗಿ ನೀನ್ ಬಾ ನಾನೇ ಕರ್ಕೊಂಡ್ ಹೋಗ್ತೀನಿ ಆಯ್ತು ಮಾತ್ರ ಒಂದ್ ದೇವ್ ನಮಸ್ಕಾರ ಹಾಕಿ ತಪ್ಪ ಆಯ್ತು ಅಂತ ಕೇಳು ಸ್ವಾಮಿಗಳ ಅವ್ರಿಗೆ ತೊಂದರೆ ಕೊಡೋದ್ ಬೇಡ ಬೇಜ್ ಮಾಡ್ಕೊಬಾಡ ಬೇರೆ ಸಂಪಾದನೆ ಮಾಡ್ತೋ ನಾನು ಓಪನ್ ಆಗಿ ಹೇಳ್ತೀನಿ ಈಗ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡೋಕ್ಕಾಗತ್ತೆ ಆಯ್ತು ಬಿಡುಗ ಮಾತಾಡಬೇಕಾಗಿತ್ತು ಈಗ ಎಫ್ಐಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ಮಾತಾಡಕ್ ಆಗಲ್ಲ ಸರಿ ಪೊಲೀಸರು ಅವ್ರ ಪೊಲೀಸರು ಹೆಂಗ್ ಎಫ್ಐಆರ್ ಮಾಡಿದಾರೆ ಏನು ಅಂತ ಹ್ಮ್ ನೋಡ್ಕೊಂಡು ಮಾಡಿದ್ರೆ ಕಾರಣಕ್ಕೆ ಮಾತಾಡೋಣ ಯಾಕೆ ಸುಮ್ನೆ ಅವ್ರಿಗುನು ತೊಂದರೆ ಕೊಡೋದು ಮತ್ತೆ ನಮ್ ಸ್ವಾಮಿಗಳು ಅಂತ ಹೌದ್ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡೋ ಅವ್ರ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡೋದು ಆಯ್ತು ಒಂದ್ಸತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ ಗೌರ್ಮೆಂಟ್ ಈಗ ಎಫ್ಐಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನು ಬದ್ಧವಾಗಿ ಇನ್ ಮುಂದೆ ಏನ್ ನಡಿಬೇಕು ಅದ್ ನಡ್ದ್ ಬಿಡ್ಲಿರಿ ಅದ್ ಮಾಡ ಗುರುಗಳು ಏನ ಮಾಡ್ತಾರೆ ಆರಾಮಾಗಿ ಮಾಡೋಣ ಸರಿ ಆಲಮಿ ಗಿರಿ ಗುರುಗಳ ಮೂರ್ತಿ ಹೇಳೋಣ ನಿಮಗೆ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನಸಲ್ಲಿ ಇರೋದು ಬಿಚ್ಚಿ ಮಾತಾಡಿರಾ ಕರೆಕ್ಟ ಗುರುಗಳು ಹೌದು ನಾನು ಕರೆಕ್ಟಾಗಿ ಹೇಳಿದೆ ನನ್ನಲ್ಲಿ ನಾನು ಮಾತಾಡೋದ್ರಲ್ಲಿ ಅದನ್ನ ಈಗಲೂ ನಾನು ಹೇಳ್ತೀನಲ್ಲ ಇದು ಯಾರೋ ಒಬ್ಬರು ಮಾತಾಕೊಂಡು ದುಡುಕಿ ಒಂದಸತೆ ಎರಡು ಸತೆ ಮೂರು ಸತೆ ಆದ್ರೆ ಆಗೋದಲ್ಲ ಇದು ಮತ್ತೆ ಇಷ್ಟ್ ಮಾಡೋದ್ರಲ್ಲಿ ಒಂದಸತೆ ನಾನು ಮಾತಾಡಿ ಬಿಟ್ಟಿದ್ರೆ ಎಷ್ಟು ಕ್ಲಾರಿಟಿ ಬನ್ಬಿಡ್ತಿತ್ತು ಅವರಿಗೆ ಹೌದು ಅಲ್ಲ ಈಗ ಎಫ್ಐಆರ್ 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 ಸಿವಿಲ್ ಮ್ಯಾಟರ್ ಹೆಂಗ್ ಮಾಡದ್ರು ಸ್ವಾಮಿ ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲಪ್ಪ ಆ ಇಲ್ಲಿ ನನ್ನನ್ನ ನನ್ನ ವಧೆ ಮಾಡಿದ್ಯಲ್ಲ ಹಾ ಈಗ ನನ್ನ ಬಗ್ ನನ್ನ ದೇವರನ್ನ ಭಕ್ತರ ಇರಬೇಕಾದ್ರೆ ಅವರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಹೋಗೋದೆ ಹೆಣ್ಣುಮಕ್ಕಳು ನೀವು ಮಾತಾಡದ್ರಲ್ಲಪ್ಪ ಅದು ನಿನ್ನ ಈಗ ನಿನ್ನನೇ ಆ ತರ ಮಾತುಗಳ ಲಾರದಾಗ ನಿನ್ನ ಮನಸಿಗೆ ನೌತೋ ಇಲ್ವೋ ಇಲ್ಲ ಅದು ಪತ್ರಿಕೆ ವೃತ್ತಿ ಅದು ಅದು ಮಾತಾಡಲೇ ಬರದಂತ ಪತ್ರಿಕೆಗಳು ಇಲಿಲ್ಲ ಅಲ್ಲ ಸಲ ನಾನು ಚೆಕ್ ಮಾಡ್ತೀನಿ ಸ್ವಾಮಿ ಮಾಡಪ್ಪ ಯಾಕೆಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ ಒಂದು ಧರ್ಮದ ಗುರುಗಳನ್ನು ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡುವ ನಿಮ್ ಇಲ್ದಿರೋ ನಿಮ್ಮ ಅಪ್ಪ ನಿಮ್ಮ ನಿಮ್ ತಂದೆ ತಾಯಿ ನನ್ನ ಬಗ್ಗೆ ಕೇಳಪ್ಪ ಹೇಳ್ತಾರೆ ಅಥವಾ ನಿಮ್ ತಂದೆ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನೋ ಪಕ್ಕದಲ್ಲಿ ಯಾರನ್ನ ಸುಮ್ಮನೆ ಕೇಳಿ ನೋಡು ಅವ್ರು ಹೇಳ್ತಾರೆ ನಿನಗೆ ನಿನಗೆ ಅವಾಗೂ ನಿನಗೆ ನನ್ನ ಬಗ್ಗೆ ಕ್ಲಾರಿಟಿ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಕೇಳಿ ನೋಡಪ್ಪ ಯಾವತ್ತು ನೀನು ನೀನೇ ಬ್ಲೈಂಡ್ ಆಗಿ ನಂಬೇಡ ನನ್ನ ಮಾತೇ ನಂಬೇಡ ನೀನು ಹೊರಗಡೆ ಆನಂದ ಗುರುಜಿ ಬಗ್ಗೆ ಇರೋ ಟಾಕ್ಸ್ ತಿಳ್ಕೊಂಡು ನಿನ್ನ ಹತ್ರ ಮಾತಾಡಪ್ಪ ಸರಿ ಸರ್ ಆಯ್ತು ಒಳ್ಳೇದಾಗ ಸರಿ ಗುರುಗಳು ಓಕೆ ಗುರು ಓಕೆ ಸರಿ ಮುಟ್ಟಿ ಓಕೆ ಆಯ್ತು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ